ಹುಕ್ಕೇರಿಯಾಗ ಸ್ಟೇಟ್ಮೆಂಟ್ ಇತ್ತಲ್ಲ, ಆದ್ರೆ ಹೇಳಿದ್ದಾರೆ ಏನಿಲ್ಲ, ಎಲ್ಲರೂ ಡೈರೆಕ್ಟರ್, ಎಲ್ಲರೂ ಪ್ರೊಡ್ಯೂಸರ್, ಎಲ್ಲರೂ ಆ್ಯಕ್ಟರ್ ರೀ. ಅದಕ್ಕೆ ಎಲ್ಲರೂ ಕೂಡ ಮಾಡತ್ತೀರಿ. ಒಟ್ಟು ಎಲ್ಲ ಡಿ ಸಿ ಬ್ಯಾಂಕ್ ನೀವು ನೋಡ್ದಂಗೆ ದೊಡ್ಡ ಬ್ಯಾಂಕ್ ಐತ್ರಿ, ಮುಂದೆ ನಡ್ಕೊಂಡು ಹೋಗೋದು ಒಂದು ನಡೆಯುವಂಥ ಪ್ರಕ್ರಿಯೆಯಲ್ಲಿ ಅದ ರೀ. ಸೊ ಇವತ್ತು ಜನರಲ್ ಬಾಡಿ ಮೀಟಿಂಗ್ ಎಲೆಕ್ಷನ್ ಇರೋದು ಮೊದಲ ಫಿಕ್ಸ್ ಮಾಡಿದ್ವು. ಆ ಪ್ರಕಾರ ಜನರಲ್ ಬಾಡಿ ಎಲ್ಲ ಮುಗೀತ್ರಿ. ಅದೊಂದು ವಿಶೇಷವಾಗಿ ಎಲ್ಲರೂ ಬರ್ತಾರೋ. ಈ ಸಲ ಎಲೆಕ್ಷನ್ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ರಿ. ಸೊ ಜನರಲ್ ಬಾಡಿ ಸಮಾಧಾನಲೆ ಶಾಂತಲೆ ಮುಗೀತು, ಅದಕ್ಕೆ ಒಳ್ಳೇದಾಯ್ತು.
ಸರ್, ಕತ್ತಿ ಅವ್ರು ಬರಕ್ ಬೇಕಿಲ್ಲ
ಸರ್, ಕೆಲವರು ಕೆಲವು ಡೈರೆಕ್ಟರ್ ಬರಲಿಲ್ಲ ಸರ್, ಕೆಲವು ಡೈರೆಕ್ಟರ್ಗಳು ಬರಲಿಲ್ಲ
ಎಲ್ಲ ಇನ್ವೈಟೇಷನ್ ಎಲ್ಲರೂ ಈಗ ಮೋಸ್ಟ್ಲಿ ಲಕ್ಷ್ಮಣ್ ಸವದಿ ಬೆಂಗಳೂರು ಕಡೆ ಹೋಗಿದಾರೆ ಕಾಣ್ತೈತ್ರಿ. ಹಿಂಗೆಲ್ಲ ಕೆಲ ಮಂದಿ ಉಳಿದಿರ್ಬೇಕ್ರಿ ಯಾವ ಅನೇಕ ಬೇರೆ ಬೇರೆ ಕಾರಣದಿಂದ. ಸೊ ಅದಕ್ಕೆ ವಿಶೇಷ ಜನರಲ್ ಬಾಡಿ ಎಲ್ಲರೂ ಬರೋದಿಲ್ಲ, ಒಂದ್ಸಲ ಅಬ್ಸೆಂಟ್ ಇದ್ದೇ ಇರ್ತಾರೆ. ಸೊ ಅದಕ್ಕೆ ಜನರಲ್ ಬಾಡಿ ಸಮಾಧಾನ ಮುಗೀತ್ರಿ. ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಇಲೆಕ್ಷನ್ ಫಿಕ್ಸ್ ಆಗೈತಿ, ಎಲ್ಲ ಕಡೆ ಪ್ರಚಾರ ಮಾಡತ್ತೀರಿ. ಇನ್ನೊಂದು ಕೆಲವೊಂದು ತಾಲೂಕು ಉಳಿದಿದ್ದು ರಾಯಬಾಗ್, ಕಿತ್ತೂರು, ಬೈಲಹೊಂಗಲ, ನಿಪ್ಪಾಣಿ, ಅದು ಐದು ಆರು ಏಳು ತಾರೀಕು ಅವನು ಆಗಸ್ಟ್ ಒಳಗೆ ಮಾಡತ್ತೀರಿ. ಅಷ್ಟಾತಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ತಾಲೂಕು ಮುಗಿತಾವ್ರಿ.
ಸರ್. ಆಯುರ್ವೇದಾಗ ಆಗಿ ಸಭೆ ಹೆಂಗೈತೆ ಇಲೆಕ್ಷನ್?
ಸರ್. ಈಗ ಕೊಲ್ಹಾಪುರ ಜಿಲ್ಲೆಯಲ್ಲಿ ಮೀಟಿಂಗ್ ಆಗಿತ್ತು ಸರ್ ಒಂದು, ಆ ಮೀಟಿಂಗ್ ಏನೋ ಪರಿಣಾಮ ಆಗ್ತಾ ಇದೆ ಜಿಲ್ಲೆ?
ಹ್ಞೂ ಇಲ್ಲ ಇಲ್ಲ, ಅದು ಬೇರೆ ವಿಚಾರಕ್ಕೆ ಯಾವುದೋ ಒಂದು ಪೂಜ್ಯ ಸ್ವಾಮೀಜಿ ಅವ್ರು ಕರೆದಿದ್ರೆ ಮೀಟಿಂಗ್ ಆಯಿತು. ಎಲ್ಲರೂ ನಮ್ಮವ್ರು ಹೋಗಿದ್ರಲ್ಲ, ನಮ್ಮ ಕಡೆ ಇದ್ದವ್ರು ಹೋಗಿದ್ರು, ಬೇರೆದವ್ರು ಹೋಗಿದ್ರು. ಅಲ್ಲೆಲ್ಲ ಇಲ್ಲಿ ಗೋ ಬೆಳಗಾವ್ದಾಗ ಒಂದಿನ ಹಾಸ್ಟೆಲ್ ಕಟ್ಬೇಕಾದ್ರೆ ಅದು ಚರ್ಚೆ ಆಯಿತು. ಮತ್ತು ಅಲ್ಲಿ ಸಭೆ ಸೇರಿದಾಗ ಪೊಲಿಟಿಕಲ್ ಚರ್ಚೆಗಳು ಆಟೋಮೆಟಿಕ್ ಆಗೇ ಆಗ್ತಾವ್ರೆ. ಅದಕ್ಕೆ ಅಲ್ಲಿ ಬಂದ ನಂತರ ಮತ್ತು ನಾವು ಅಣ್ಣ ಸಾಹೇಬ್ ಜೊಲ್ಲೆ, ಮಹಾಂತೇಶ್ ದೊಡ್ಡಗೌಡರು ಎಲ್ಲರೂ ಕೂಡ ಅಧ್ಯಕ್ಷರು ಎಲ್ಲ ಒಂದು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಮಾಡಿ ಮುಂದೆ ಏನು ಮಾಡ್ಬೇಕಂತೇಳಿ ಅದಕ್ಕೆ ಈಗ ಅಗದಿ ಸಮಾಧಾನಲೆ ಶಾಂತಲೆ ಇಲೆಕ್ಷನ್ ಆಗ್ತದೆ. ಒಂದು ಎರಡು ಮೂರು ತಾಲೂಕು ಎಲೆಕ್ಷನ್ ಆದರೂ ಆಗ್ಬೋದು ಅಂತ ಹಿಂಗೆ ಲೆಕ್ಕದಾಗ ಅದು ರೀ. ಎಲ್ಲನೂ ಅನ್ಅಪೋಸ್ ಮಾಡೋಕೆ ಪ್ರಯತ್ನ ಮಾಡ್ತೀವಿ, ಯಾವ ಆಗೋದಿಲ್ಲಲ್ಲ ಅವ್ನು ಚುನಾವಣೆ ಮಾಡ್ತಾರೆ.
ಭಾಳ ಮಂದಿ ತಯಾರಾಗ್ಯಾರ, ಭಾಳ ಮಂದಿ ತಯಾರಾಗ್ಯಾರ ಸರ್, ಅನ್ಅಪೋಸ್ ಆಗೋದು ಕಷ್ಟ ಅಂತ.
ಸರ್ ಈಗ ಸರ್
ಹಾಂ ಆಗಿದ್ದಾರೆ. ಮತ್ತು ಕೆಲವೊಂದು ಕಡೆ ಈಗ ಚುನಾವಣೆ ಜೋರಾಗಿಯೂ ಆಗ್ಬೋದು ರೀ. ನೀವು ಅಂದಂಗೆ ಈಗ ಎಲ್ಲರಿಗೂ ನಿಲ್ಬೇಕಂತ ಆಸೆ ಆಗಿದೆ. ಕೆಲವೊಂದು ಕಡೆ ಸಮಾಧಾನ ಎಲೆಕ್ಷನ್ ಆಗ್ಬೋದು ಅಂದ್ರೆ ಕೆಲವೊಂದು ಕಡೆ ನಾಮಕೆ ವಾಸ್ತೆ ಎಲೆಕ್ಷನ್ ಆಗ್ಬೋದು, ಕೆಲವೊಂದು ಕಡೆ ಜೋರಾಗಿ ಆಗ್ಬೋದು. ಮತ್ತು ಎಲ್ಲರೂ ಈಗ ಡಿ ಸಿ ಎಸ್ ಬ್ಯಾಂಕ್ ನಿಲ್ಬೇಕಂತ ನೋಡಿ ನೀವು ನೋಡತ್ತೀರ, ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು, ಬೇರೆ ಬೇರೆ ಎಲ್ಲ ಲೀಡರ್ಸ್ಗಳೆಲ್ಲ ಬರ್ಬೇಕಂತಾರೆ. ಆದ್ರೆ ನಮ್ಮದೇ ಏನಲ್ಲ ರೀ, SatishJarkiholi ಅವ್ರ ಲೀಡರ್ಶಿಪ್ ಇರ್ಬೋದು, ಪ್ರಭಾಕರ್ ಕೋರೆ ಅವ್ರು ಇರ್ಬೋದು ರೀ, Lakshman Savadi ಅವ್ರು ಇರ್ಬೋದು, ರಮೇಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ, ಇದೆಲ್ಲ ಒಂದು ಗುಂಪಾಕಿ ಸೇರಿ ನಾವು ಮೊದಲಿಂದ ಒಂದು ಟೀಮ್ ಮಾಡಿದ್ವಿ. ಅದೇ ಟೀಮ್ ಪ್ರಕಾರ ಹೊಂಟಿದ್ದು. ಆ ಟೀಮಲ್ಲಿ ಏನೂ ಭಿನ್ನಾಭಿಪ್ರಾಯ ಇಲ್ಲ, ವ್ಯತ್ಯಾಸ ಇಲ್ಲ, ಎಲ್ಲರೂ ಕೂಡ ಮಾಡ್ತಾರೆ.
ಸರ್, ಡೈರೆಕ್ಟರ್ ನೀವು ಅಂತ ಹೇಳ್ತಾರೆ ಸತೀಶ್ ಜಾರಕಿಹೊಳಿ ಡೈರೆಕ್ಟರು ಮತ್ತು ನಿರ್ಮಾಪಕರು ಜೊಲ್ಲೆ ಅವರು ಮತ್ತು ನೀವು ಅಂತ ಹೇಳ್ತಾರೆ ಸರ್.
ಪ್ರೊಡ್ಯೂಸರ್ ಒಬ್ಬ
ಎಲ್ಲಿ ಏನ್ರಿ
ಅಲ್ಲ, ಈ ಇವತ್ತು ಎಲ್ಲದ್ರದ್ದು ಡೈರೆಕ್ಟರ್ ಎಲ್ಲ.
ಇಲ್ಲಿ ಎಲೆಕ್ಷನ್ ನಾವು ಬರೀ ಆ್ಯಕ್ಟ್ರು, ಅವ್ರೇನು ಹೇಳ್ತಾರೆ ಹಂಗೆ ಆ್ಯಕ್ಟಿಂಗ್ ಮಾಡ್ಕೊಂತ ಹೋಗ್ತೀವಿ ಅಂತ ಹೇಳಿ.
ನಾ ಆಕ್ಟ್ರು.
ಈ ಅದೇ ಮೊನ್ನೆ ಸಂಕೇಶನ ಹುಕ್ಕೇರಿಯಾಗ ಸ್ಟೇಟ್ಮೆಂಟ್ ಇತ್ತಲ್ಲ, ಆದ್ರೆ ಹೇಳಿದ್ದಾರೆ ಏನಿಲ್ಲ, ಎಲ್ಲರೂ ಡೈರೆಕ್ಟರ್, ಎಲ್ಲರೂ ಪ್ರೊಡ್ಯೂಸರ್, ಎಲ್ಲರೂ ಆ್ಯಕ್ಟರ್ ರೀ.
ಹಾಂ ಹಾಂ
ಅದಕ್ಕೆ ಎಲ್ಲರೂ ಕೂಡ ಮಾಡತ್ತೀರಿ. ಒಟ್ಟು ಎಲ್ಲ ಡಿ ಸಿ ಬ್ಯಾಂಕ್ ನೀವು ನೋಡ್ದಂಗೆ ದೊಡ್ಡ ಬ್ಯಾಂಕ್ ಐತ್ರಿ. ಮುಂದಿನ ದಿನಮಾನದಾಗ ಇನ್ನೂ ಬ್ಯಾಂಕ್ ಗಟ್ಟಿಯಾಗಿ ಉಳಿದು ರೈತರಿಗೆ, ಗ್ರಾಹಕರಿಗೆ, ನೌಕರಸ್ಥರಿಗೆ ಎಲ್ಲರಿಗೂ ಏನು ಒಳ್ಳೇದು ಮಾಡಕ್ಕೆ ಮಾಡ್ತೀವಿ. ಸುಮ್ಮ ಅಪಪ್ರಚಾರಕ್ಕೋ ರಾಜಕೀಯಕ್ಕೋ ಏನಾರು ಮಾತಾಡ್ತಾರೆ, ಅವ್ರಿಗೆ ಏನು ನಾವು ಬಾಯಿ ಮುಚ್ಚಾಕೋ ಆಗೋದಿಲ್ಲ. ಎಲ್ಲ ನಡೆಯೋ ಒಟ್ಟು ಬ್ಯಾಂಕ್ ಚಲೋ ಐತೆ, ಮುಂದೂ ಚಲೋ ನಡಿತೈತಿ.
ಬಟ್ ಡಿಸ್ಟ್ರಿಕ್ಟ್ ಮಿನಿಸ್ಟರು ಪಕ್ಷದ ಅಡಿಯಲ್ಲಿ ಅವ್ರು ಕ್ಯಾಂಡಿಡೇಟ್ ಆಗ್ತೀವಿ ಅಂತ ಲಾಸ್ಟ್ ಟೈಮ್ ಹೇಳಿದ್ರು ಮೊನ್ನೆ. ಹೆಂಗ್ ಪಕ್ಷ ಅವ್ರು ಕಾಂಗ್ರೆಸ್ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗ್ತೀವಿ.
ಇಲ್ಲ ಇಲ್ಲ ನೋಡ್ರಿ, ಈಗ ಈ ಕೋಆಪರೇಟಿವ್ ಯಾವುದೇ ಚುನಾವಣೆ ಆ, ರಾಜ್ಯದಲ್ಲಿರಲಿ ಅಥವಾ ಜಿಲ್ಲೆಯಲ್ಲಿ ಯಾವುದೇ ಕೋಆಪರೇಟಿವ್ ಚುನಾವಣೆ ಪಕ್ಷ ಅಂದರೆ ಪಕ್ಷದ ಮ್ಯಾಗ ಆಗೋದಿಲ್ಲ. ಪಕ್ಷಾತೀತವಾಗಿ, ಜಾತ್ಯತೀತ ಮೀರ್ಕೆ ಚುನಾವಣೆ ಮಾಡ್ತೀವಿ. ಬೆಳಗಾವಿಯಲ್ಲಿ ನೀವು ತಾವೆಲ್ಲ ಭಾಳ ವರ್ಷ ನೋಡಿದಿರಿ, ಇಲ್ಲೆಲ್ಲ Congress, B J B J P, J D S, M E S ಎಲ್ಲರೂ ಕೂಡ ಚುನಾವಣೆ ಮಾಡ್ತಿದ್ವಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.